ಅದು ಒಂದು ಓಪನ್ ಪ್ಲ್ಯಾಟ್ಫಾರ್ಮ್ ಇರೋದ್ರಿಂದ ಯಾರು ಏನು ಬೇಕಂದರೆ ಬರಿಬೋದು, because ಅವ್ರದ್ದು ನಿಜ ನಿಜವಾದ ಮುಖಗಳು ಕಾಣಿಸ್ತಾ ಇಲ್ಲ. ಕೆಲವರು ಏನು ಉದ್ದೇಶದಿಂದ ಮಾಡ್ತಿದ್ದಾರೆ ಗೊತ್ತಿಲ್ಲ, ಬಟ್ ಖಂಡಿತ ನನಗೆ ಅದು ತಪ್ಪನ್ಸುತ್ತೆ. ಯಾಕಂದರೆ ಯಾರು ಒಬ್ರಿಗೆ ನೀವು ಯಾಕೆ ಹರ್ಟ್ ಮಾಡ್ತೀರಾ? ಇಷ್ಟ ಆಗಲಿಲ್ಲ ಅಂದರೆ ಓಕೆ, ರಿವ್ಯೂಸ್ ಕೊಡ್ತೀರಾ, ಬಟ್ ಈ ಟ್ರೋಲ್ ಮಾಡೋದು, ಕೆಲವ್ರಿಗೆ ಹರ್ಟ್ ಮಾಡೋದು ತುಂಬ ತಪ್ಪು. ಎಸ್ಪೆಷಲಿ ಈ ಶೇಮಿಂಗ್ ಇದೆ ಅಲ್ವಾ, ಈ ಕೆಟ್ಟ ಲ್ಯಾಂಗ್ವೇಜ್ಗಳು ಯೂಸ್ ಮಾಡೋದು, it's very hurtful.
Madam, ಯಾವುದೇ ಸಿನಿಮಾ ಆದರೂ ಕೂಡ ಫಸ್ಟ್ ಬರೋದು ರಿವ್ಯೂ ಹೇಗಿದೆ, ಎಷ್ಟು ಸ್ಟಾರ್ ಇದೆ, ಏನಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಕೆಲವರು ಈಗ ಮ್ಯಾಕ್ಸ್ ಸಿನಿಮಾ ಇವತ್ತಷ್ಟೇ ರಿಲೀಸ್ ಆಗಿದೆ, ಆ, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ತೆಲುಗು ರೀಮೇಕ್ ಇದು, ಜೊತೆಗೆ ಥಿಯೇಟರಲ್ಲಿ ಜನ ಇಲ್ಲ, ಕೆಲವೊಂದಷ್ಟು ಅಭಿಮಾನಿಗಳು ನೆಗೆಟಿವ್ ಆಗಿ ಹಬ್ಸೋದಿದೆ, ಆ ಸಿನಿಮಾವನ್ನ ನೋಡಿರೋದಿಲ್ಲ, ಏನೂ ಇಲ್ಲ. ಇದು ಎಲ್ಲಾ ಸಿನಿಮಾ, ಬರೀ ಮ್ಯಾಕ್ಸ್ ಅಂತಲ್ಲ, you I ಆಗಿರ್ಬೋದು, ಬೇರೆ ಸಿನಿಮಾ ಬಗ್ಗೆನೂ ಟ್ರೋಲ್ ಮಾಡಿ ಬಿಸಾಕೋದು ಒಂದೆರಡು ನಿಮಿಷ, ಆದ್ರೆ ಅದನ್ನ ನಿಜವಾಗ್ಲೂ ನೋಡಿದ ಮೇಲೆ ಅದು ಆ ಸಿನಿಮಾ ಹೇಗಿದೆ ಅಂತ ಗೊತ್ತಾಗುತ್ತೆ. ಏನ್ ಹೇಳ್ತೀರಿ ಕೆಲವೊಂದಷ್ಟು ನೆಗೆಟಿವ್ ಕಾಮೆಂಟ್ಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ? ಯಾಕಂದ್ರೆ ಇದು ಇದು ಜನರನ್ನ ಥಿಯೇಟರ್ ಕಡೆಗೆ ಕನ್ನಡ ಸಿನಿಮಾ ಮೊದಲೇ ಬರ್ತಾ ಇಲ್ಲ ಬರ್ತಾ ಇಲ್ಲ ಯಾವುದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಆದ್ರೆ ಬಂದಾಗ ಈ ರೀತಿ ನೆಗೆಟಿವ್ ಆಗಿ ಹಬ್ಸ್ಬಿಡ್ತಾರೆ. ಏನ್ ಹೇಳ್ತೀರಿ ಮೇಡಮ್ ಇದಕ್ಕೆ ಟ್ರೋಲರ್ಸ್ಗೆ?
ಸೊ ಅದು ಒಂದು ಓಪನ್ ಪ್ಲ್ಯಾಟ್ಫಾರ್ಮ್ ಇರೋದ್ರಿಂದ ಯಾರು ಏನು ಬೇಕಂದರೆ ಬರಿಬೋದು, because ಅವ್ರದ್ದು ನಿಜ ನಿಜವಾದ ಮುಖಗಳು ಕಾಣಿಸ್ತಾ ಇಲ್ಲ. ಸೊ ಯಾರು ಅದು ಬರೀತಾ ಇದ್ದಾರೆ, ಅದು ಲೈಕ್ ಯುನೋ ಯಾರ್ದು ಅಕೌಂಟ್ ಅದು, ಅದಕ್ಕೆ ಆ ಲಿಬರ್ಟಿ ತೊಗೊಂಡು ಅವ್ರು ಮಾಡ್ತಿದ್ದಾರೆ. ಅವ್ರಿಗೆ ಯುನೋ I think ಕೆಲವು ಏನು ಉದ್ದೇಶದಿಂದ ಮಾಡ್ತಿದ್ದಾರೆ ಗೊತ್ತಿಲ್ಲ, ಬಟ್ ಖಂಡಿತ ನನಗೆ ಅದು ತಪ್ಪನ್ಸುತ್ತೆ. ಯಾಕಂದರೆ ಯಾರು ಒಬ್ರಿಗೆ ನೀವು ಯಾಕೆ ಹರ್ಟ್ ಮಾಡ್ತೀರಾ? ಆ್ಯಂಡ್ ಆಲ್ಸೋ ಯಾವುದು ಮೂವಿ ಆಗಲಿ ತುಂಬ ಎಫರ್ಟ್ ಹಾಕಿರ್ತಾರೆ, ಯಾವುದು ಟೀಮ್ ಆಗಲಿ, ಸಣ್ಣದು ದೊಡ್ಡದು, ಕಾಸ್ ನನಗೆ ಗೊತ್ತು, ಕಾಸ್ ನಾನು ಒಂದು ಆ್ಯಕ್ಟ್ ಆ್ಯಕ್ಟರ್ ಆಗಿರೋದ್ರಿಂದ, ನಾನು ಪ್ರೊಡ್ಯೂಸರ್ ಆಗಿರೋದ್ರಿಂದ, ನಾನು ತುಂಬ ಚಿಕ್ಕ ವಯಸ್ಸಿಂದ ಮೂವೀಸ್ ಮಾಡ್ತೀನಿ, ಲೈಕ್ ಮಾಡ್ತಾಯಿದ್ದೀನಿ, ಲೈಕ್ ಸಿಕ್ಸ್ಟೀನ್ ಇಯರ್ಸಿಂದ ಸ್ಟಾರ್ಟ್ ಆಗಿದೆ. ಸೊ ನಾನು ಎಲ್ಲ ಪ್ರತಿಯೊಂದು ಲ್ಯಾಂಗ್ವೇಜಲ್ಲಿ ವರ್ಕ್ ಮಾಡಿದಾಗ ಆ ಶ್ರಮ ಮಾತ್ರ ಈಕ್ವಲ್ ಆಗಿ ಎಲ್ಲರೂ ಹಾಕ್ತಾರೆ. So I don't think it's a nice thing to do ಅಂತ. ಲೈಕ್ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ಓಕೆ, ರಿವ್ಯೂಸ್ ಕೊಡ್ತೀರಾ, ಬಟ್ ಈ ಟ್ರೋಲ್ ಮಾಡೋದು, ಕೆಲವ್ರಿಗೆ ಹರ್ಟ್ ಮಾಡೋದು ತುಂಬ ತಪ್ಪು. ಆ್ಯಂಡ್ ಎಸ್ಪೆಷಲಿ ಈ ಶೇಮಿಂಗ್ ಇದೆ ಅಲ್ವಾ, ಈ ಕೆಟ್ಟ ಲ್ಯಾಂಗ್ವೇಜ್ಗಳು ಯೂಸ್ ಮಾಡೋದು, it's very hurtful. ಕೆಲವ್ರು ಮೆಚ್ಯೂರ್ ಆಗಿರ್ತಾರೆ, ಅದನ್ನು ಲೈಕ್ ನಾವು ನಮಗೆ ಅಷ್ಟು ಅನಿಸಲ್ಲ, ಬಟ್ ತುಂಬ ಜನ ಯಂಗ್ಸ್ಟರ್ಸ್ ಅದರಿಂದ ಹರ್ಟ್ ಆಗಿ ಏನೇನೋ ಸ್ಟೆಪ್ಸ್ ತೊಗೊತಿದ್ದಾರೆ. ತುಂಬ ಜನ ಯುನೋ ಮೆಂಟಲ್ ಹೆಲ್ತಲ್ಲಿ ಸಪ್ಪು ಸಫರ್ ಆಗ್ತಿದ್ದಾರೆ. ತುಂಬ ಜನ ಯುನೋ ಏನೇನೋ ಎಕ್ಸ್ಟ್ರೀಮ್ ಸ್ಟೆಪ್ಸ್ ತೊಗೊಂಡಿದ್ದಾರೆ ಅದರಿಂದ, because ಅವ್ರಿಗೆ ಇದು ತುಂಬ ಮುಖ್ಯ ಆಗಿಬರುತ್ತೆ. So it's it's a very I think that ಎಲ್ಲರೂ ಯೋಚನೆ ಮಾಡಬೇಕು, ಯಾಕೆ ನಾವು ಇಬ್ಬರು ಇನ್ನೊಬ್ರಿಗೆ ಯಾಕೆ ಹರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಬೇಕು, ಅದು ತುಂಬ ತಪ್ಪು. ಆ್ಯಂಡ್ ಯಾರ್ದು ಮೂವಿ ಆಗಲಿ ಕಷ್ಟಪಟ್ಟು ಬಂದಾದಮೇಲೆ ನಾವು ಹೋಗಿ ನೋಡಿ ಅದ್ರ ಮೂವಿ ಬಗ್ಗೆ ಏನು ಏನು ಚೆನ್ನಾಗಿ ಅನಿಸ್ತು ಅದನ್ನು ಹೇಳ್ಬೋದು ಅಲ್ವಾ. Sometimes there will be something bad and good about everything, but ನಾವು ಅದನ್ನು ಹೈಲೈಟ್ ಮಾಡಬೇಕು, ಯಾವುದು ಚೆನ್ನಾಗಿತ್ತು ಅಂತ ಹೈಲೈಟ್ ಮಾಡಬೇಕು. Why should we talk about bad things? So ನನಗೆ ಅದು ತಪ್ಪು ಅನಿಸುತ್ತೆ. I don't think that there's a people have a right to hurt others ಅಂತ ತುಂಬ ತಪ್ಪು ಅನಿಸುತ್ತೆ.
ಪ್ರಿಯಾಂಕಾ ಮ್ಯಾಮ್ ತುಂಬಾ ಆಕ್ಟಿವ್ ಆಗಿ ಕಾಣಿಸೋದು ಇನ್ಸ್ಟಾಗ್ರಾಮ್ ಅಲ್ಲಿ, ತುಂಬಾ ಚೆನ್ನಾಗಿರೋ ಪಿಕ್ಚರ್ಸ್ ಅಪ್ಲೋಡ್ ಮಾಡ್ತೀರಿ. ನಿಮ್ಮ ಸ್ಯಾರಿನ ನೋಡೋಕೆ, ನಿಮ್ಮ ಜ್ಯುವೆಲ್ನ ನೋಡೋಕೆ ತುಂಬಾ ಜನ ಇರ್ತಾರೆ. ನಿಮ್ಮ ಆ, ಈ ಸೀಕ್ರೆಟ್ ಏನು? ಹೇಗೆ ನೀವು ಕಾಸ್ಟ್ಯೂಮ್ ಡಿಸೈನರ್ ಇರ್ತಾರಾ ಅಥವಾ ಹೇಗೆ ನೀವು ಚೂಸ್ ಮಾಡ್ತೀರಿ ಅಂತ?
ಇಲ್ಲ, ಆನೆಸ್ಟ್ಲಿ ಹೇಳಬೇಕಂದ್ರೆ ನಾನೇ ಮಾಡ್ತೀನಿ, because ನನಗೆ ಅಷ್ಟು ಟೈಮ್ ಇರಲ್ಲ.
ತುಂಬ ಖುಷಿಯಾಗುತ್ತೆ ನನಗೆ. You know I love sarees, jewellery, sarees ನನಗೆ ತುಂಬ ಇಷ್ಟ ಆಗುತ್ತೆ. ಎಸ್ಪೆಷಲಿ ಪೂಜಾ ಫೆಸ್ಟಿವಲ್ಸ್ ಟೈಮ್ನಲ್ಲಿ I feel that ನಮಗೆ ಒಂದು ಅದರಿಂದ ಒಂದು ಒಳ್ಳೆ ವೈಬ್ರೇಷನ್ ಸಿಕ್ಕುತ್ತೆ.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಸೀರೆ ಅಂದರೆ ತುಂಬ ಇಷ್ಟ ಅದಕ್ಕೆ. ಬಟ್ ನನಗೆ ಟೈಮ್ ಸಿಕ್ಕಲ್ಲ ಆ್ಯಕ್ಚುಲಿ ಸ್ಟೈಲಿಸ್ಟ್ನ ಇಟ್ಕೊಂಡು ಮೇಕ್ ಓವರ್ಸ್ ಮಾಡೋಕ್ಕೆ. ನಾನೇ ಮಾಡ್ತೀನಿ. ಟೈಮ್ ಸಿಕ್ಕಿದಾಗ ಯುನೋ ಫೋಟೋಸ್ ಅಪ್ಲೋಡ್ ಮಾಡ್ತೀನಿ, because ನನ್ನ ಫೋಟೋಸ್ ನೋಡಿ ಬೇರೆಯವ್ರಿಗೆ ಖುಷಿ ಆಗುತ್ತೆ ಅಂದ್ರೆ ನಂಗೆ ಖುಷಿ ಆಗುತ್ತೆ.
ಹೌದು. ಹಾ, ಗೋ ಟು ಡ್ರೆಸ್ ಏನು ಯಾವಾಗ ನಿಮಗೆ ತುಂಬಾ ಇಷ್ಟ ಆಗುತ್ತೆ, ಈಸಿಲಿ ಹಾಕೊಂಡು ಕಂಫರ್ಟೇಬಲ್ ಆಗಿ ಓಡಾಡೋದು?
<laughs> ಅದಕ್ಕೆ ನನಗೆ ಎಲ್ಲ ಕಾಟನ್ ಡ್ರೆಸ್ಸಸ್ ತುಂಬ ಇಷ್ಟ.
ಹ್ಮ್
ಬಟ್ಟೆ ಸಾಫ್ಟ್ ಆಗಿರಬೇಕು ಆ್ಯಂಡ್ ವೆದರ್ಗೆ ತಕ್ಕಂಥ, ಒಕೇಶನ್ಗೆ ತಕ್ಕಂಥ ಡ್ರೆಸ್ ಮಾಡ್ತೀನಿ.
ಹ್ಮ್
ಬಟ್ ಒಂದೊಂದು ಸತಿ ಡ್ರೆಸ್ ಅಪ್ ಮಾಡೋಕ್ಕೆ ಖುಷಿ ಆಗುತ್ತೆ.
ಹ್ಮ್
ಕೆಲವು ಸತಿ ಸಿಂಪಲ್ ಆಗಿರ್ತೀನಿ, ಕೆಲವು ಸತಿ ಡ್ರೆಸ್ ಅಪ್ ಮಾಡ್ತೀನಿ, ನನ್ನ ಮೂಡ್ ಇದ್ದ ಹಾಗೆ. <laughs> ಆಮೇಲೆ ಆ ಟೈಮ್ ಸಿಕ್ಕಿದಾಗ ಸ್ವಲ್ಪ ಯುನೋ
ಹಾ, ಮಗಳು ಏನಾದ್ರು ಹೇಳ್ತಾಳ, ಅಮ್ಮ ಹೀಗೆ ಡ್ರೆಸ್ ಮಾಡ್ಕೊ?
ನಾನು ತೋರಿಸ್ತೀನಿ ಅವ್ಳಿಗೆ, ಇದು ಚೆನ್ನಾಗಿತ್ತಾ, ಇದು ಇಲ್ಲ. ಅವಳು ಸ್ವಲ್ಪ ಸಿಂಪಲ್ಲು, ಜಾಸ್ತಿ ಯುನೋ ಜಾಸ್ತಿ ಯುನೋ ಲೂಸ್ ಬಟ್ಟೆಗಳು, ಪ್ಯಾಂಟ್ ಶರ್ಟ್ಸ್ ಎಲ್ಲ ಹಾಕ್ತಾಳೆ.
ಹಾ, ಓವರ್ ಸೈಜ್ಡ್ ಟ್ರೆಂಡ್.
ಬ ಓವರ್ ಸೈಜ್ಡ್ ಓವರ್ ಸೈಜ್ಡ್ ತುಂಬ ವರ್ಕೌಟ್ ಮಾಡ್ತಾಳೆ, ಲೈಕ್ ತುಂಬ ಫಿಟ್ ಆಗಿದ್ದಾಳೆ, ಟಚ್ ವುಡ್, ಬಟ್ ಆದರೂ ಲೂಸ್ ಡ್ರೆಸ್ಗೆಲ್ಲ ಹಾಕ್ತಾಳೆ.
ಹಾ ಹಾ ಹಾ
ನಾನು ಒಂದೊಂದು ಸತಿ ನನಗೆ ಡೌಟ್ ಇದ್ದರೆ ಇದು ಓಕೆನಾ ಅಂತ ಕೇಳ್ತೀನಿ.
ಹಾ
ಬಟ್ ನಾನು ಸ್ವಲ್ಪ ಪರ್ಟಿಕ್ಯುಲರ್, ನನಗೆ ಇಷ್ಟ ಆಗುತ್ತೆ ಲೈಕ್ ಒಕೇಶನ್ಸ್ಗೆ ಒಳ್ಳೆ ಡ್ರೆಸ್ ಹಾಕಬೇಕಂತ. ನನಗೆ ಅದು ಖುಷಿ ಆಗುತ್ತೆ ನನಗೆ ಪರ್ಸ್ನಲ್, ನನ್ನ ಖುಷಿಗೋಸ್ಕರ, ಬೇರೆಯವ್ರಿಗೆ ಖುಷಿ ಮಾಡೋಕ್ಕೆ ಇಲ್ಲ, ನನ್ನ ಖುಷಿಗೋಸ್ಕರ ನಾನು ಮಾಡ್ತೀನಿ ನಾನು.
ಹ್ಮ್ ಓಕೆ, ಸೊ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಎವರ್ ಗ್ರೀನ್ ಬ್ಯೂಟಿ ಅಂತಾನೆ ನಿಮ್ಮನ್ನ ಕರಿಬಹುದು. ಸೊ ಉಗ್ರಾವತಾರಂ ಸಿನಿಮಾದಲ್ಲಿ ನಿಮ್ಮ ಲುಕ್ ತುಂಬಾ ಚೆನ್ನಾಗಿದೆ, ಆ Trailer ಕೂಡ ತುಂಬಾ ಸಖತ್ತಾಗಿ ಮೂಡ್ ಬಂದಿದೆ.
ಅಯ್ಯಯ್ಯೋ, thank you, thank you sir.
ಸಿನಿಮಾ ಬಗ್ಗೆ ಹೇಳೋದಾದ್ರೆ ನಿಮ್ಮ ಕ್ಯಾರೆಕ್ಟರ್ ಖಡಕ್ ಪೊಲೀಸ್ ಆಫೀಸರ್ ಅಂತ ಹೇಳಿ ಗೊತ್ತಾಗುತ್ತೆ.
Yeah,
ಸೊ ಏನ್ ಹೇಳ್ತೀರಿ ಮೇಡಮ್ ಸಿನಿಮಾ ಬಗ್ಗೆ?
ಅಲ್ಲ, ಸಿನಿಮಾ ಟ್ವೆಂಟಿ ಫೈವ್ ಡೇಸ್ ಆಯ್ತು ಅಂದರೆ ತುಂಬ ಖುಷಿ ಆಗ್ತಿದೆ. Because ನವೆಂಬರಲ್ಲಿ ಆ್ಯಕ್ಚುಲಿ ನಾವು ಅಂದ್ಕೊಂಡಿರಲಿಲ್ಲ, ಬಟ್ ಅವರು because ಒಂದಷ್ಟು ಮೂವೀಸ್ ಡಿಲೇ ಆಗಿತ್ತು, ಸೊ ರಿಲೀಸ್ ಮಾಡಿದರು ನನ್ನ ಬರ್ತ್ಡೇ ಟೈಮಲ್ಲಿ. ಆ್ಯಂಡ್ ಎಲ್ಲರೂ ನನ್ನ ಫೈಟ್ಸ್ ಎಲ್ಲ ಇಷ್ಟಪಟ್ಟಿದ್ದಾರೆ ಅಂತ ತುಂಬ ಖುಷಿ ಆಗ್ತಿದೆ.
ಹ್ಮ್ ಹ್ಮ್
ಇದು ಒಂದು ಹೊಸ ಜಾನರು ಆ್ಯಂಡ್ ಒಂದು ಹೊಸ ಜಾನರ್ ಟ್ರೈ ಮಾಡಿದಾಗ ಖಂಡಿತ ಭಯ ಇರುತ್ತೆ.
ಹ್ಮ್ ಹ್ಮ್
ಲೈಕ್ ಇಷ್ಟು ಇದುವರೆಗೂ ನಾವು ಫೈಟ್ಸ್ ಮಾಡಿರಲಿಲ್ಲ, ಬಟ್ ಆಡಿಯನ್ಸ್ ನೋಡಿ ಪೊಲೀಸ್ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತೀರಾ, ಚೆನ್ನಾಗಿ ಫೈಟ್ ಮಾಡಿದ್ದೀರಾ ಅಂತ ಹೇಳಿದಾಗ ತುಂಬ ನಮಗೆ ಪ್ರೋತ್ಸಾಹ ಸಿಗುತ್ತೆ.
ಹ್ಮ್
ಅದನ್ನು ನೆಕ್ಸ್ಟ್ ನಾವು ಮಾಡ್ಬೋದು, ಇನ್ನು ಇದೇ ರೀತಿ ಮಾಡ್ಬೋದು ಅನ್ನೋ ಥರ.
ಹ್ಮ್ ಹ್ಮ್
ಸೊ ತುಂಬ ಖುಷಿ ಆಯಿತು and thank you so much for that also.
Okay, ಇನ್ನು ಫೈನಲಿ ಮೇಡಮ್, you I ಅನ್ನ ಮೆಚ್ಚಿಕೊಂಡಿರುವಂತಹ ಜನರಿಗೆ ಜೊತೆಗೆ ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಫರ್ಸ್ಟ್ ಆಫ್ ಆಲ್ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ದಟ್ ನೀವು ಎಷ್ಟೊಂದು ಪ್ರೀತಿಯಿಂದ ಈ ಮೂವಿನ ಯುನೋ ನೋಡಿದ್ದೀರಾ, ಇದ್ರ ಬಗ್ಗೆ ಎಷ್ಟೊಂದು ನೀವು ನನಗೆ ಎಷ್ಟೊಂದು ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ. ಉಪೇಂದ್ರ ಅವ್ರಿಗೆ ಕೂಡ ತುಂಬ ಮೆಸೇಜಸ್ ಬರ್ತಾ ಇದೆ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಆಗಲಿ, ಡೈರೆಕ್ಟ್.
ಯಾವ್ದು ಒಂದು ಬೆಸ್ಟ್ ಕಾಲ್ ಅಥವಾ ಬೆಸ್ಟ್ ರಿವ್ಯೂ?
ಇಲ್ಲ, ಎಲ್ಲರೂ ಯೂಶ್ವಲಿ ಮೂವಿ ಚೆನ್ನಾಗಿತ್ತು ಮ್ಯಾಮ್ ಅಂತ ಒಂದು ಥಮ್ಸ್ ಅಪ್ ಕಳಿಸ್ತಾರೆ ಅಥವಾ ಯುನೋ ಈ ಥರ. ಬಟ್ ಈ ಮೂವಿ ಬಗ್ಗೆ ಸ್ಪೆಷಲಿ ಒಂದು ಒಂದು ಪೇಜ್ ಬರೆದು ಕಳಿಸ್ತಾ ಇದ್ದಾರೆ, ಒಂದು ಒಂದು ಸಿಂಬಲ್ದು ಮೀನಿಂಗ್ ಆಗಲಿ, ಅವ್ರಿಗೆ ಏನು ಅನಿಸ್ತು. ಸೊ ನಾನು ಸ್ಪಾಯ್ಲರ್ಸ್ ಕೊಡಲ್ಲ, ಬಟ್ ಯುನೋ ಅವ್ರಿಗೆ ಒಂದೊಂದು ಸೀನ್ ಬಗ್ಗೆ ಏನೇನು ಅನಿಸ್ತು ಎಲ್ಲ ಡಿಕೋಡ್ ಮಾಡಿ ಒಂದೊಂದು ಪೇಜ್ ಥರ ಕಳಿಸ್ತಿದ್ದಾರೆ ಬರೆದು. ತೋ ಲೈಕ್ ಲಾಂಗ್ ಉದ್ದ ಉದ್ದ ಮೆಸೇಜಸ್ ಕಳಿಸ್ತಿದ್ದಾರೆ. ಸೊ ಅದು ತುಂಬ ಅಪರೂಪ ಆ್ಯಂಡ್ ಅದ್ಭುತ ಅನಿಸ್ತಾ ಇದೆ ನನಗೆ. ಸೊ ಇದು ಒಂದು ಮೆ ಲೈಕ್ ಅವ್ರಿಗೆ ತಲುಪಿದೆ ಮೆಸೇಜ್ ಅಂತ ಅನಿಸ್ತು, ಅವ್ರಿಗೆ ಹಾರ್ಟ್ಗೆ ಒಂದು ಮೈಂಡ್ಗೆ ತಲುಪಿದೆ ಮೆಸೇಜು. ಸೊ ಅದೇ ನಮ್ಮದು ಉದ್ದೇಶ ಇತ್ತು ಈ ಮೂವಿದಿಂದ. ಸೊ ಅದು ಯುನೋ ಅದು ಎಲ್ರಿಗೂ ಅರ್ಥ ಆಗಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. ಸೊ thank you. And ಹೆಚ್ಚಾಗಿ ಈವನ್ ಅಂತಾರಾಷ್ಟ್ರ ಮಟ್ಟಗಳಿಂದ, ಲೈಕ್ ಅಂತಾರಾಷ್ಟ್ರ ಜಾಗಗಳಿಂದ ತುಂಬ ಜನ ಮೆಸೇಜಸ್ ಕಳಿಸ್ತಿದ್ದಾರೆ. ಅಲ್ಲಿ ಕೂಡ ಅಡ್ವಾನ್ಸ್ ಫುಲ್ ಬುಕ್ಕಿಂಗ್ಸ್ ಇತ್ತು ಆ್ಯಂಡ್ ಅಲ್ಲಿಂದ ಕಲೆಕ್ಷನ್ಸು ಚೆನ್ನಾಗಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ. Because Kannada cinema ನನ್ನ ಪ್ರಕಾರ ತುಂಬ ಒಳ್ಳೆ ಮೇಕರ್ಸ್ ಇದ್ದಾರೆ. ಅದು ನಮಗೆ ರೀಚ್ ಇನ್ನೂ ಚೆನ್ನಾಗಿ ಆಗಬೇಕು, ಇನ್ನೂ ಹೆಚ್ಚಾಗಿ ಜನ ನೋಡಬೇಕು. ಆ ಕನ್ನಡ ಅಭಿಮಾನಿಗಳು, ಆ ಕನ್ನಡ ಮೇಕರ್ಸ್ ಎಷ್ಟು ಚೆನ್ನಾಗಿದ್ದಾರೆ ಎಲ್ರಿಗೂ ಗೊತ್ತಾಗಬೇಕು. ಸೊ ತುಂಬ ಅದ್ರ ಬಗ್ಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ, ಖುಷಿ ಅನಿಸ್ತಾ ಇದೆ.